ಓ ನಿನ್ನ ಒಂದಿನ ನೋಡದಿದ್ದರ ಕಣ್ಣ ಮುಂದ ಒಮ್ಮಿಲೆ ಬಂದರ.
ನಂಗೂ ಮೈಯೆಲ್ಲ ಏನೋ ಒಂಥರ.
ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನನಗೆ ಸಾಂಗ್ ಬಂದುಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಕೇಳಿದರು, ಇದು ಮೂರು ಜನ ಸಾಂಗ್ ನನಗೆ ಸೆಂಡ್ ಮಾಡಿ ಅಣ್ಣ, ಈ ಒಂದು ಸಾಂಗ್ಗೆ ಎಡಿಟ್ ಮಾಡಂತೇಳಿ. ಸೊ ಮಾಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಗಿದೆ, ಏನು ಬೇಜಾರು ಮಾಡ್ಕೊಳ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಅಲ್ಲಿ ಬೇರೆ ವೀಡಿಯೋ ಮಾಡೋದು. ಸೊ ಆದಷ್ಟು ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನಾನು ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ. ಸೊ ಜಸ್ಟ್ ಈ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ರಿಪ್ಲೇಸ್ ಮಾಡ್ಕೊಳ್ಬೇಕು ನೀವು ಈ ಥರ. ನಿಮ್ಗೆ ಯಾವ ಥರ ಫೋಟೋ ಈ ಥರ ಮಾಡುವ ನಮ್ಮ ಫೋಟೋ ನಿಮಗೆ ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೊಳ್ಬೇಕು ಈ ಥರ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋನ ಎಂಡುವರೆಗೆ ನೋಡೋದು ಮಾತ್ರ ಎಂದಿಗೂ ಮರಿಬೇಡಿ ಫ್ರೆಂಡ್ಸ್. ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಹಾಕ್ಕೊಳ್ಳಿ.